ನಮಸ್ಕಾರ ಗೆಳೆಯರೇ, ಭಾರತದ ವಿರೋಧಿ ಡೊನಾಲ್ಡ್ ಟ್ರಂಪ್. ಹೌದು, ಅವರು ಅಧಿಕಾರ ವಹಿಸಿಕೊಂಡು ಎರಡನೇ ಅವಧಿಯನ್ನು ಪ್ರಾರಂಭಿಸಿದಾಗಿನಿಂದಲೂ ಭಾರತ ವಿರೋಧಿ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಭಾರತದ ಜನರನ್ನ ಹಗ್ಗದಿಂದ ಕೈಕಟ್ಟಿ ಹಾಕಿ ಮಿಲಿಟರಿ ವಿಮಾನಗಳಲ್ಲಿ ಭಾರತಕ್ಕೆ ಕಳಿಸುವುದರಿಂದ ಹಿಡಿದು ಭಾರತದ ಜನರು ಸಂಪಾದಿಸಿ ಭಾರತಕ್ಕೆ ಕಳಿಸುವ ಹಣದ ಮೇಲೆ ಐದು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ವಿಧಿಸುವುದು ಅಥವಾ ಭಾರತದ ಉತ್ಪನ್ನಗಳ ಮೇಲೆ ಹೆಚ್ಚುವರಿ ಟ್ಯಾಕ್ಸ್ ವಿಧಿಸಿ ಭಾರತದ ವ್ಯಾಪಾರಕ್ಕೆ ನಷ್ಟವನ್ನುಂಟು ಮಾಡುವುದು, ಹೀಗೆ ಹಲವು ಕ್ರಮಗಳನ್ನ ಅವರು ಮಾಡಿದ್ದಾರೆ. ಹಾಗೂ ಇದಷ್ಟೇ ಅಲ್ಲದೆ ಕಳೆದ ವಾರ ಅವರು ತಮ್ಮ apple ಕಂಪನಿಗೆ ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳನ್ನು ಸ್ಥಾಪಿಸಬೇಡಿ, ಒಂದ್ ವೇಳೆ ನೀವು ಫ್ಯಾಕ್ಟರಿಯನ್ನು ಸ್ಥಾಪಿಸಿದ್ರೆ ನಾನು ನಿಮ್ಮ ಮೇಲೆ ಕೋಪಗೊಳ್ಳುತ್ತೇನೆ, ಯಾವುದೇ ಅಮೆರಿಕನ್ ಕಂಪನಿ ಸ್ಪೆಸಿಫಿಕಲಿ ಭಾರತಕ್ಕೆ ಹೋಗಿ ಫ್ಯಾಕ್ಟರಿಯನ್ನು ಸ್ಥಾಪಿಸುವುದು ನನಗೆ ಇಷ್ಟವಿಲ್ಲ ಅನ್ನೋದನ್ನ ಹೇಳಿ ಎಲ್ಲ ತನ್ನ ಮಿತಿಯನ್ನ ಮೀರಿದರು. ಸೊ ಅವರ ಈ ಹೇಳಿಕೆಯ ನಂತರ ಭಾರತದಲ್ಲಿ ಬಹಳಷ್ಟು ಜನರಲ್ಲಿ ಆತಂಕ ಶುರುವಾಗಿದ್ದು, ಟ್ರೇಡ್ ವಾರ್ ಭಯದಿಂದ ಈ ಚೀನಾದಿಂದ ಹೊರ ಬರ್ತಾ ಇರುವ ಕಂಪನಿಗಳು, ವಿಶೇಷವಾಗಿ ಅಮೆರಿಕನ್ ಕಂಪನಿಗಳು ಬಹುಶಃ ಭಾರತಕ್ಕೆ ಬರುವುದಿಲ್ಲ ಅನ್ನೋದರ ಬಗ್ಗೆ ಜನ ಚಿಂತೆ ಮಾಡ್ತಾ ಇದ್ರು. ಯಾಕಂದ್ರೆ ಇದು ನಮ್ಮ ಆರ್ಥಿಕತೆಗೆ ಹಾನಿ ಮಾಡಬಹುದು, ಜಿ ಡಿ ಪಿ ಬೆಳವಣಿಗೆ ಕುಸಿಯಬಹುದು ಮತ್ತು ಆರ್ಥಿಕ ವಿಷಯದಲ್ಲಿ ಚೀನಾ ಮತ್ತು ಅಮೆರಿಕಾದೊಂದಿಗೆ ಸ್ಪರ್ಧಿಸುವುದಕ್ಕೆ ನಾವು ಹಿಂದುಳಿಯಬಹುದು ಅಂತ. ಹಾಗೂ ಇದರ ಬಗ್ಗೆ ನಾನಾ ರೀತಿಯ ಸಾಧ್ಯತೆಗಳನ್ನು ಕೂಡ ಊಹಿಸಲಾಗುತ್ತಿತ್ತು. ಆದ್ರೆ ಇವತ್ತು ಒಂದು ಸುದ್ದಿ ಬಂದಿದ್ದು, ಇದು ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಈ ಆಡಳಿತದ ಮುಖಕ್ಕೆ ಬಿದ್ದ ಕಪಾಳ ಮೋಕ್ಷದಂತಿದೆ. ಹಾಗೂ ಈ ಕಪಾಳ ಮೋಕ್ಷವನ್ನ ಅವರದೇ ದೊಡ್ಡ ಕಂಪನಿಯಾದ apple ಮಾಡಿದೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, apple ನ ಪೂರೈಕೆದಾರ ಕಂಪನಿಯಾದ ಫಾಕ್ಸ್ಕಾನ್. ಈಗಾಗಲೇ ನಿಮಗೆ ಇದು ಐಫೋನ್ಗಳು, ಮ್ಯಾಕ್ಬುಕ್ಗಳು ಮತ್ತು ಆಪಲ್ಗಾಗಿ ಎಲ್ಲ ಎಲೆಕ್ಟ್ರಾನಿಕ್ ಸಾಧನಗಳನ್ನು ತಯಾರಿಸುವ ಕಂಪನಿ ಅನ್ನೋದರ ಬಗ್ಗೆ ಗೊತ್ತಿರಬಹುದು. ಈ ಕಂಪನಿ ಭಾರತದಲ್ಲಿ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಹದಿಮೂರು ಸಾವಿರದ ಐನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹೂಡಿಕೆ ಮಾಡುವುದಾಗಿ ಘೋಷಿಸಿದೆ. ಹಾಗೂ ಇದು ಬಹಳಷ್ಟು ದೊಡ್ಡ ಮೊತ್ತವಾಗಿದ್ದು, ಇದರ ಸಹಾಯದಿಂದಲೇ ಭಾರತದಲ್ಲಿರುವ ಅವರ ಫ್ಯಾಕ್ಟರಿಗಳನ್ನ ಇನ್ನಷ್ಟು ವಿಸ್ತರಿಸಲಾಗುವುದು ಮತ್ತು ಅವುಗಳ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸಲಾಗುವುದು. ಹಾಗೂ ಈ ಫ್ಯಾಕ್ಟರಿಯಲ್ಲಿ ವಾರ್ಷಿಕವಾಗಿ ಎರಡು ಪಾಯಿಂಟ್ ಐದರಿಂದ ಮೂರು ಬಿಲಿಯನ್ ಡಾಲರ್ ಮೌಲ್ಯದ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಈ ಫಾಕ್ಸ್ಕಾನ್ ಆಪಲ್ಗಾಗಿ ತಯಾರಿಸುತ್ತದೆ ಅನ್ನೋದನ್ನ ಹೇಳಲಾಗಿದೆ. ಹಾಗೂ ಆ ನಂತರ apple ಇವುಗಳನ್ನ ಪ್ರಪಂಚದಾದ್ಯಂತದ ತನ್ನ ಸ್ಟೋರ್ಗಳಿಗೆ ಮತ್ತು ರಿಟೇಲರ್ಗಳಿಗೆ ಕಳಿಸುತ್ತದೆ. ಅಲ್ಲಿಂದ ಇವುಗಳನ್ನ ಪ್ರಪಂಚದಾದ್ಯಂತ ಎಕ್ಸ್ಪೋರ್ಟ್ ಮಾಡಲಾಗ್ತದೆ. ಹಾಗೂ ಇದನ್ನು ಈ ಡೊನಾಲ್ಡ್ ಟ್ರಂಪ್ ಆಡಳಿತದ ಮುಖಕ್ಕೆ ಬಿದ್ದ ಬಲವಾದ ಹೊಡೆತ ಅಂತ ಪರಿಗಣಿಸಲಾಗಿದೆ. ಯಾಕಂದ್ರೆ ಕೇವಲ ಮೂರು ದಿನಗಳ ಹಿಂದಷ್ಟೇ ಟ್ರಂಪ್ apple ಸಿಇಒಗೆ, ಈ apple ಕಂಪನಿ ನಡೆಸುವ ವ್ಯಕ್ತಿಗೆ, ಭಾರತದಲ್ಲಿ ಫ್ಯಾಕ್ಟರಿಗಳನ್ನ ಸ್ಥಾಪಿಸಬೇಡಿ, ನನಗೆ ಅದು ಇಷ್ಟವಿಲ್ಲ, ನನಗೆ ಕೋಪ ಬರುತ್ತದೆ ಅಂತ ಹೇಳಿದರು. ಹಾಗೂ ಇದನ್ನು ಹೇಳಿದ ಮೂರು ದಿನಗಳ ನಂತರವೇ apple ಮತ್ತು ಅದರ ಪೂರೈಕೆದಾರರು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅನ್ನ ಭಾರತದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಹಾಗೂ ಇದನ್ನ ಟ್ರಂಪ್ ಆಡಳಿತಕ್ಕೆ ದೊಡ್ಡ ಹಿನ್ನಡೆ ಅಂತ ಪರಿಗಣಿಸಲಾಗಿದ್ದು, ಭಾರತಕ್ಕೆ ಒಂದು ಮೆಗಾ ಶುಭ ಸುದ್ದಿಯಾಗಿದೆ. ಯಾಕಂದ್ರೆ ಇದರಿಂದ ಉಳಿದ ಸಣ್ಣ ಕಂಪನಿಗಳಿಗೂ ಈಗ ಟ್ರಂಪ್ ವಿರುದ್ಧ ಹೇಗೆ ನಿಲ್ಲಬೇಕು ಅನ್ನೋದರ ಬಗ್ಗೆ ವಿಶ್ವಾಸ ಸಿಗ್ತದೆ. ಹಾಗೂ ಅವರು ಭಾರತದಲ್ಲಿ ತಾವು ಸ್ಥಾಪಿಸುತ್ತಿದ್ದ ಫ್ಯಾಕ್ಟರಿಗಳ ಕೆಲಸವನ್ನ ಈಗ ನಿರ್ಭೀತಿಯಿಂದ ಮುಂದುವರಿಸಬಹುದು. ಆದ್ರೆ ಗೆಳೆಯರೆ, ನಿಮ್ಗೆ ಹೇಳೋದಾದ್ರೆ ಇದು ಏನು ಅಲ್ಲ, ನೀವು ಕೇವಲ ಒಂದು ವಾರ ಕಾಯಿರಿ, ಅಂದ್ರೆ ಏಳು ದಿನಗಳು ಕಾಯಿರಿ, ನಂತರ ಇದಕ್ಕಿಂತ ಹತ್ತು ಪಟ್ಟು ದೊಡ್ಡ ಶುಭ ಸುದ್ದಿ ಸಿಗಲಿದೆ. ಹಾಗೂ ಇದನ್ನ ನಂಬಿ ಗೆಳೆಯರೆ, ಆ ಶುಭ ಸುದ್ದಿ ಬಂದಾಗ ಈ ಡೊನಾಲ್ಡ್ ಟ್ರಂಪ್ಗೆ ನಿದ್ದೆನೆ ಬರುವುದಿಲ್ಲ ಹಾಗೂ ಅವರ ಹತಾಶೆ ನಿಮ್ಗೆ ಸ್ಪಷ್ಟವಾಗಿ ಕಾಣಿಸಲಿದೆ. ಹಾಗೂ ಆಗ ಈ ಟ್ರಂಪ್ ಕೋಪದಿಂದ ಹುಚ್ಚರಾಗ್ತಾರೆ. ಸೊ ಅದಕ್ಕಾಗಿ ನೀವು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಆ ಸುದ್ದಿ ಬಂದಾಗ ಮೊದಲು ನಿಮ್ಗೆ ಇಲ್ಲಿಯೇ ಡಿಟೇಲ್ ಆಗಿ ಮತ್ತು ಬಹಳ ಸರಳ ಭಾಷೆಯಲ್ಲಿ ತಿಳಿಯಲಿದ್ದೀರಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ತುಂಬಾ ಧನ್ಯವಾದಗಳು.